ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು. ವಾರ್ತೆಗಳ ವಿವರ. ರಾಯಚೂರು ಜಿಲ್ಲೆಯಲ್ಲಿ ಶುಕ್ರವಾರದಿಂದ ಆರಂಭಗೊಂಡ ಎಸ್ಎಸ್ಎಲ್ಸಿ ಪರೀಕ್ಷೆ ಮೊದಲ ದಿನ ಸುಗಮವಾಗಿ ನಡೆಯಿತು. ತೊಂಬತ್ತೇಳು ಕೇಂದ್ರಗಳಲ್ಲಿ ನಡೆದ ಪ್ರಥಮ ಭಾಷೆ ಪರೀಕ್ಷೆಗೆ ಒಂದು ಸಾವಿರ ಒಂದೂರ ಹತ್ತೊಂಬತ್ತು ವಿದ್ಯಾರ್ಥಿಗಳು ಗೈರಾದರು. ಜಿಲ್ಲೆಯಲ್ಲಿ ಪರೀಕ್ಷೆಗೆ ನೋಂದಾಯಿಸಿಕೊಂಡಿದ್ದ ಮೂವತ್ತೊಂದು ಸಾವಿರ ಆರುನೂರ ಹದಿನೇಳು ವಿದ್ಯಾರ್ಥಿಗಳ ಪೈಕಿ ಮೂವತ್ತು ಸಾವಿರ ನಾಲ್ಕುನೂರ ತೊಂಬತ್ತೆಂಟು ವಿದ್ಯಾರ್ಥಿಗಳು ಹಾಜರಾಗಿದ್ದಾರೆ. ಪರೀಕ್ಷಾ ಕೇಂದ್ರಗಳ ಸುತ್ತಮುತ್ತ ಎರಡ್ನೂರು ಮೀಟರ್ ವ್ಯಾಪ್ತಿಯ ಪ್ರದೇಶವನ್ನು ನಿಷೇಧಿತವೆಂದು ಘೋಷಿಸಲಾಗಿತ್ತು ಎಂದು ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ತಿಳಿಸಿದ್ದಾರೆ. ಜಿಲ್ಲೆಯ ಮಾನ್ವಿ ತಾಲೂಕಿನ ಆದರ್ಶ ಮಹಾವಿದ್ಯಾಲಯ, ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜು ಹಾಗೂ ವೆಲಂಕಿ ರಾಮಕೃಷ್ಣ ಹಿರಿಯ ಪ್ರಾಥಮಿಕ ಶಾಲೆಯ ಪರೀಕ್ಷೆ ಕೇಂದ್ರಗಳಿಗೆ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ತುಕಾರಾಂ ಪಾಂಡ್ವೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಮಾನ್ವಿ ತಾಲೂಕಿನ ಮದ್ಲಾಪುರ ಗ್ರಾಮದ ಹತ್ತಿರ ಅಕ್ರಮ ಮರಳುಗಾರಿಕೆಯಲ್ಲಿ ತೊಡಗಿದ್ದ ವಾಹನಗಳನ್ನು ಮಾನ್ವಿ ಪೊಲೀಸರು ಹಾಗೂ ರಾಯಚೂರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ದಾಳಿ ನಡೆಸಿ ವಶಕ್ಕೆ ಪಡೆದಿದ್ದಾರೆ. ತಾಲೂಕಿನ ಮದ್ಲಾಪುರ ಗ್ರಾಮದ ಹತ್ತಿರ ಹರಿಯುವ ತುಂಗಭದ್ರಾ ನದಿಯಲ್ಲಿ ಅಕ್ರಮವಾಗಿ ಮರಳುಗಾರಿಕೆಯಲ್ಲಿ ತೊಡಗಿರುವ ಒಂದು ಹಿಟಾಚಿ, ಹದಿನೆಂಟು ಟಿಪ್ಪರ್ ವಾಹನಗಳನ್ನು ಮಾನ್ವಿ ಪೊಲೀಸ್ ಠಾಣೆಯ ಪಿಐ ಸೋಮಶೇಖರ್ ಎಸ್ ಕೆಂಚರೆಡ್ಡಿ ಹಾಗೂ ರಾಯಚೂರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿ ಪುಷ್ಪಲತಾ ನೇತೃತ್ವದಲ್ಲಿ ಶುಕ್ರವಾರ ಬೆಳಗಿನ ಜಾವ ನಾಲ್ಕಕ್ಕೆ ದಾಳಿ ನಡೆಸಿ ಅಕ್ರಮ ಮರಳುಗಾರಿಕೆಯಲ್ಲಿ ತೊಡಗಿರುವ ವಾಹನಗಳನ್ನು ವಶಕ್ಕೆ ಪಡೆದು ಮಾನ್ವಿ ಪೊಲೀಸ್ ಠಾಣೆಯಲ್ಲಿ ವಾಹನ ಮಾಲೀಕರ ಮೇಲೆ ಪ್ರಕರಣ ದಾಖಲಿಸಿಕೊಂಡು ಹೆಚ್ಚಿನ ತನಿಖೆ ಕೈಗೊಂಡು ಕಾನೂನು ಕ್ರಮ ಕೈಗೊಳ್ಳಲಾಗಿದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಜಿ ಪುಟ್ಟಮಾದಯ್ಯ ಅಗತ್ಯ ಮಾರ್ಗದರ್ಶನ ನೀಡಿದ್ದಾರೆ.
ಇಲ್ಲ, ನಾಳೆಲ್ಲ ನೀನೇ ಮಾಡ್ಬೋದು ಮಾನವಿ ರವಿ ಅಂತ. ಹಾ, ಮತ್ತೆ ಡೈರೆಕ್ಟ್ ಅದು ಇದು ಮಾಡ ನೀನು.
ನಗರಸಭೆ ಸಭಾಂಗಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಸಭೆಯಲ್ಲಿ ನಗರಸಭೆ ಅಧ್ಯಕ್ಷರಾದ ಪ್ರಿಯಾಂಕಾ ನಾಯಕ್ ಅಧ್ಯಕ್ಷತೆಯಲ್ಲಿ ಸಭೆ ಜರುಗಿತು.
ಪ್ರಮುಖವಾಗಿ ಎಸ್ಎಫ್ಸಿ ವೇತನ ಅನುದಾನ ಏಳು ಕೋಟಿ, ಎಸ್ಎಫ್ಸಿ ಮುಕ್ತ ನಿಧಿ ಅನುದಾನ ಇಪ್ಪತ್ತೇಳು ಲಕ್ಷ, ಎಸ್ಎಫ್ಸಿ ವಿಶೇಷ ಅನುದಾನ ಹತ್ತು ಕೋಟಿ, ಹದಿನೈದನೇ ಹಣಕಾಸಿನ ಅನುದಾನ ಐದು ಪಾಯಿಂಟ್ ಮೂವತ್ತೈದು ಕೋಟಿ, ಅನುದಾನ ಕುಡಿಯುವ ನೀರಿಗಾಗಿ ಮೂವತ್ತು ಲಕ್ಷ ಅನುದಾನ, ಎಸ್ಟಿಪಿಸಿ ಅನುದಾನ ಐವತ್ತೊಂಬತ್ತು ಲಕ್ಷ ಹಾಗೂ ಎಸ್ಎಫ್ಸಿ ವಿದ್ಯುತ್ ಅನುದಾನ ಐದು ಪಾಯಿಂಟ್ ನಲವತ್ತೊಂಬತ್ತು ಕೋಟಿ, ಸ್ವಚ್ಛ ಭಾರತ್ ಮಿಷನ್ ಅನುದಾನ ಎರಡು ಕೋಟಿ ಹಾಗೂ ಡೇ ನಲ್ಮಾ ಅನುದಾನ ಹನ್ನೆರಡು ಪಾಯಿಂಟ್ ಎಪ್ಪತ್ತೈದು ಲಕ್ಷ ಮೀಸಲಿಡಲಾಗಿದೆ ಎಂದು ನಗರಸಭೆ ಅಧ್ಯಕ್ಷರಾದ ಪ್ರಿಯಾಂಕಾ ನಾಯಕ್ ಬಜೆಟ್ ಮಂಡನೆ ಮಂಡಿಸಿದರು.
ಸಭೆ ನಿಧಿಗೆ ನಿರೀಕ್ಷಿತ ಆದಾಯ ಟೌನ್ ಹಾಲ್ ಬಾಡಿಗೆ ಹತ್ತೊಂಬತ್ತು ಲಕ್ಷ ಎಪ್ಪತ್ ಹತ್ತೊಂಬತ್ತು ಲಕ್ಷ ಎಪ್ಪತ್ಮೂರು ಸಾವಿರ ರೂಪಾಯಿಗಳು.
ರಿವಿಷನ್ ಮಾಡ್ಕೊಂಡಿದ್ದೀನಿ ಸರ್.
ಇಲ್ಲ, ಒಂಬತ್ತು ಮಾಡಿ ಬಿಡ್ರಿ. ಅದೇನೈತಿ ಬಿಡ್ರಿ ಅದು.
ಒಂಬತ್ತು ಮಾಡ್ತೀವಿ, ನಿಮ್ಗೆ ತಗೊಂಡಿಲ್ಲ ಇಬ್ಬರಿಗೆ ತಗೋತೀವಿ ನಾವು.
ಒಂಬತ್ತು ಮಾಡ್ರಿ, ಒಂಬತ್ತು.
ಆ, ಅದನ್ನ ಮುಂದಿನ.
ಹೇಳ್ರಿ ಒಂದ್ ಸ್ವಲ್ಪ. ಬರೇ ಅದ ಆತಿಲ್ಲ ನಿಮ್ದು, ಅದೇನು ಬರೇ ಉಪಾಧ್ಯಕ್ಷ ಆದಾಗನು ಹಿಂಗ, ಇದನ್ನು ಹಿಂಗ.
ಒಟ್ಟು ನಿರೀಕ್ಷಿತ ಆದಾಯ ನಲವತ್ತಾರು ಕೋಟಿ ಇಪ್ಪತ್ತೆರಡು ಲಕ್ಷ ಎಪ್ಪತ್ತೆರಡು ಸಾವಿರ ಎರಡ್ನೂರ ನಲವತ್ನಾಲ್ಕು ಹಾಗೂ ನಿರೀಕ್ಷಿತ ಪಾವತಿ ನಲವತ್ತಾರು ಕೋಟಿ ಹನ್ನೆರಡು ಲಕ್ಷ ಹನ್ನೆರಡು ಸಾವಿರ ಎರಡ್ನೂರ ನಲವತ್ನಾಲ್ಕು ರೂಪಾಯಿ ಪಾವತಿ ಮಾಡಿದ ನಂತರ ಹತ್ತು ಲಕ್ಷ ಅರವತ್ತು ಸಾವಿರ ಉಳಿಯುವ ನಿರೀಕ್ಷೆ ಇದೆ ಎಂದು ಬಜೆಟ್ ಮಂಡನೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರಾದ ಚಂದ್ರಶೇಖರ್ ಮೈಲಾರ್, ಮಾಜಿ ನಗರಸಭೆ ಅಧ್ಯಕ್ಷ Mallikarjuna police Patil, K Shekharappa, Jilani Pasha, H Basha, Sanna Veerabhadrappa, Muturja Hussain, Veeresh Hatti, Sharanappa Uppaladoddi, Satyanarayana, Garib Pasha, Chandrashekhar Gowda ಸೇರಿದಂತೆ ಅನೇಕರು ಬಜೆಟ್ ಮಂಡನೆ ಸಭೆಯಲ್ಲಿ ಹಾಜರಿದ್ದರು.
ಕೆಎಸ್ಆರ್ಟಿಸಿ ಬಸ್ ನಿರ್ವಾಹಕನ ಮೇಲೆ ಹಲ್ಲೆಗೆ ಸಂಬಂಧಿಸಿದಂತೆ ವಾಟಾಳ್ ನಾಗರಾಜ್ ನೀಡಿರುವ ಬಂದ್ ಕರೆಯ ಹಿನ್ನೆಲೆಯಲ್ಲಿ ಬೆಂಬಲಿಸುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಅಶೋಕ್ ಕುಮಾರ್ ಜೈನ್ ಮನವಿ ಮಾಡಿದರು.
ಕೆಎಸ್ಆರ್ಟಿಸಿ ಬಸ್ ನಿರ್ವಾಹಕನಿಗೆ ಇತ್ತೀಚೆಗೆ ಮಸಿ ಬಳಿದು ಹಲ್ಲೆ ಮಾಡಿರುವುದನ್ನು ಖಂಡಿಸಿ ಕರ್ನಾಟಕ ಬಂದ್ಗೆ ವಾಟಾಳ್ ನಾಗರಾಜ್ ನೀಡಿರುವ ಕರೆಯ ಹಿನ್ನೆಲೆಯಲ್ಲಿ ನಗರದಲ್ಲಿ ಬಂದ್ಗೆ ಸ್ವಯಂ ಪ್ರೇರಿತರಾಗಿ ಬೆಂಬಲಿಸಬೇಕು ಎಂದು ವ್ಯಾಪಾರಿಗಳಿಗೆ ಹೂ ನೀಡುವ ಮೂಲಕ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣ ಜಿಲ್ಲಾಧ್ಯಕ್ಷ ಅಶೋಕ್ ಕುಮಾರ್ ಜೈನ್ ಶುಕ್ರವಾರ ಪ್ರಮುಖ ಬೀದಿಗಳಲ್ಲಿ ಮನವಿ ಮಾಡಿಕೊಂಡರು.
ಬೆಂಬಲ ಮಾಡಿದೆ. ಅದಲ್ಲದೆ ಬೆಳಗಾವಿಯಲ್ಲಿ ಎಂ ಎಸ್ ಪುಂಡರ ಕಿರಿಕಿರಿ ಜಾಸ್ತಿ ಆಗಿದೆ. ಪದೇ ಪದೇ ನಮ್ಮ ಕರ್ನಾಟಕ ಬಂದ್, ಕರ್ನಾಟಕ ಬಂದ್, ಕರ್ನಾಟಕ ಬಂದ್.
ನಾಳೆ ಕರ್ನಾಟಕ ಬಂದ್, ಏಮ್ಸ್ ಜಾರಿಯಾಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಎಂಇಎಸ್ ಪುಂಡರನ್ನ ನಿಷೇಧಿಸಬೇಕು, ನಿಷೇಧಿಸಬೇಕು, ನಿಷೇಧಿಸಬೇಕು. ಎಂಇಎಸ್ ಗುಂಡಾಗಳನ್ನ ಗಡೀಪಾರು ಮಾಡಲೇಬೇಕು, ಮಾಡಲೇಬೇಕು. ಸಾರ್ವಭೌಮ, ಸಾರ್ವಭೌಮ. ಶಿವರಾಮೇಗೌಡ ಕರ್ ಬಾರ ಮಾಡ್ಬೇಕು ಸರ್, ಬರ್ಬೇಕು.
ಆ ಸಾಥನ್ನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಗುಲಾಬಿ ಹೂವನ್ನ ಕೊಡೋ ಮೂಲಕ ಜನರಿಗೆ ಮಾಡ್ಕೋತಾ ಇದ್ದಾರೆ. ಎಲ್ಲೊಂದ್ ಕಡೆ ವಿನೂತನವಾಗಿ ಏನೋ.
ಬಂದ್, ರಾಯಚೂರು ಬಂದ್. ಇವತ್ತು ಕರ್ನಾಟಕ ಬಂದ್ ಅನ್ನು ಬೆಂಬಲಿಸಿ ರಾಯಚೂರಲ್ಲಿ ಕೂಡ ಬಂದ್ ಮಾಡ್ತಾ ಇದ್ದೇವೆ. ಪ್ರಮುಖ ವಿಷಯ ನಮಗೆ AIIMS, All India Institute of Medical Science, ಭಾರತೀಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಏಮ್ಸ್. ಇವತ್ತು ಒಂದು ಸಾವಿರದ ನಲವತ್ತು ನಾಲ್ಕು ದಿನಗಳ ಹೋರಾಟ. ಈ ಭಾಗದ ರೋಗಗ್ರಸ್ತ ಜಿಲ್ಲೆಗೆ ಏಮ್ಸ್ ಆಸ್ಪತ್ರೆಯನ್ನು ಕೊಡಿ ಅಂತಕ್ಕಂಥ ಕೇಂದ್ರಕ್ಕೆ ಮನವಿ ಮಾಡ್ತಾ ಇದ್ದೇವೆ. ಎಲ್ಲದರಲ್ಲೂ ಕೇಂದ್ರ ನಮಗೆ ಅನ್ಯಾಯ ಮಾಡ್ತಾ ಇದೆ. ಇವತ್ತು ಈ ದೇಶದಲ್ಲಿ ಅತಿ ಹೆಚ್ಚು ಜಿ ಎಸ್ ಟಿ ಕಟ್ತಕ್ಕಂಥದನ್ನ ಕರ್ನಾಟಕ ರಾಜ್ಯ, ಆದ್ರೆ ಇಲ್ಲಿ ಕಾಂಗ್ರೆಸ್ ಇದೆ ಅಂತಕ್ಕಂಥದನ್ನ ಸರಿಯಾಗಿ ಅನುದಾನ ನೀಡ್ತಾ ಇಲ್ಲ ಕೇಂದ್ರ ಸರ್ಕಾರ, ಮಲ್ತಾಯಿ ಧೋರಣೆ ಮಾಡ್ತಾ ಇದೆ. ಅದಲ್ಲದೆ ಏಮ್ಸ್ ಕೂಡ ಕೊಡ್ತಾ ಇಲ್ಲ. ಇದಕ್ಕೆ ಪ್ರಹ್ಲಾದ್ ಜೋಶಿಯರ ಕುಮ್ಮಕ್ಕು ಕೂಡ ಇದೆ ಅಂತಕ್ಕಂಥ ಹೇಳ್ತಾ ಇದ್ದೀನಿ. ಹಾಗಾಗಿ ಇವತ್ತು ಹಲವಾರು ವಿಷಯಗಳಿದಾವೆ. ನಮಗೆ ಏಮ್ಸ್ ಆದ್ರೆ ಎಂ ಇ ಎಸ್ ಗುಂಡಾಗಳು, ಎಂ ಇ ಎಸ್ ಏನು ಪೌಲ್ಟ್ರಿ ಪುಂಡ್ರ ಪೋಖ್ರಿಗಳಿದಾರಲ್ಲ, ಈ ರೌಡಿಗಳು ನಮ್ಮ ಮೇಲೆ ಹಲ್ಲೆ ಮಾಡ್ತಾರೆ, ನಮ್ಮ ಬಸ್ ಕಂಡಕ್ಟರ್ಗೆ ಬಡಿತಾರೆ, ನಮ್ಮ ಬಸ್ ಡ್ರೈವರ್ಗೆ ಬಡಿತಾರೆ. ಅದಕ್ಕೆ ಇವರು ಕುಮ್ಮಟದ ಕೊಡ್ತಾ ಕುಮ್ಮಕ್ಕ ಕೊಡ್ತಕ್ಕಂಥ ಅದು ಯಾವುದೇ ಪಕ್ಷದ ರಾಜಕಾರಣಿಗಳಾಗಲಿ, ಯಾವುದೇ ಪಕ್ಷದ ಜನಪ್ರತಿನಿಧಿಗಳಾಗಲಿ, ನೀವು ಬೆಂಬಲ ಕೊಡೋದು ನಿಲ್ಲಿಸಿ, ಇಲ್ಲಾಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ. ಪದೇ ಪದೇ ಅವರು ನಮ್ಮನ್ನ ಖ್ಯಾತಿ ತೆಗೆಯೋದಕ್ಕೆ ನೀವೇ ಕಾರಣಕರ್ತರು. ಬೆಳಗಾವಿಯ ಎಲ್ಲ ಜನಪ್ರತಿನಿಧಿಗಳು, ಮಂತ್ರಿಗಳು ಬಂದಿರಾ, ನೀವು ಇನ್ಮೇಲೆ ಹುಷಾರಾಗಿ, ಯಾವುದಕ್ಕೂ ನಾವು ಸುಮ್ಮನೆ ಇರೋದಿಲ್ಲ ಅಂತಕ್ಕಂಥ ಮನಗಾಣಬೇಕು. ಇವತ್ತೇನು ಕುಡಿಯೋ ನೀರಿನ ಯೋಜನೆ ಇದೆ, ಮಹಾದಾಯಿ ಕಳಸಾ ಬಂಡೂರಿ ಕುಡಿಯೋ ನೀರಿನ ಯೋಜನೆ ವರ್ಷಗಳಾಯ್ತು, ಇವತ್ತಿಗೂ ಜಾರಿ ಇಲ್ಲ. ಮೇಕೆದಾಟು, ಇವತ್ತು ರಾಜ್ಯ ಸರ್ಕಾರ ಮೇಕೆದಾಟು ಕುಡಿಯೋ ನೀರಿನ ಯೋಜನೆ ಮಾಡ್ತೀವಿ ಅಂತ ಅಧಿಕಾರ ಬಂದಿದ್ರ, ಇವತ್ತಿಗೂ ಮೇಕೆದಾಟಿಗೆ ನೀವು ಪ್ರಾರಂಭ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತಕ್ಕಂಥ ಪ್ರಶ್ನೆ ಮಾಡ್ತೀವಿ.
ಸೋಮವಾರ ತಮ್ಮ ಕಾರ್ಯಕರ್ತರೊಂದಿಗೆ ವಿವಿಧ ಅಂಗಡಿ ಮುಂಗಟ್ಟುಗಳಿಗೆ ತೆರಳಿ ಹೂ ನೀಡುವುದರ ಮೂಲಕ ಕರ್ನಾಟಕ ಬಂದ್ ಯಶಸ್ವಿಗೊಳಿಸಲು ಸ್ವಯಂ ಪ್ರೇರಿತವಾಗಿ ವ್ಯಾಪಾರ ವಹಿವಾಟು ಸ್ಥಗಿತಗೊಳಿಸಿ ತಮಗೆ ಬೆಂಬಲಿಸುವಂತೆ ಮನವಿ ಮಾಡಿದರು. ದಿಟ್ಟ ದಲಿತ ಕವಿ ಡಾಕ್ಟರ್ ಸಿದ್ದಲಿಂಗಯ್ಯ ಅವರ ಬದುಕು ಬರಹ ಕುರಿತು ವಿಚಾರ ಸಂಕಿರಣವನ್ನು ಸರ್ಕಾರಿ ನೌಕರರ ಮನೋರಂಜನಾ ಸಂಘದಲ್ಲಿ ಮಾರ್ಚ್ ಇಪ್ಪತ್ತ್ ಮೂರರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಎಸ್ಸಿ ಎಸ್ಟಿ ಸಮನ್ವಯ ಸಮಿತಿ ಜಿಲ್ಲಾಧ್ಯಕ್ಷ ಜಿಂದಪ್ಪ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಎಸ್ಸಿ ಎಸ್ಟಿ ಸಮನ್ವಯ ಸಮಿತಿ ಜಿಲ್ಲಾ ಘಟಕ ರಾಯಚೂರು, ಹೊಸಮನಿ ಪ್ರಕಾಶನ ರಾಯಚೂರು ಸಹಯೋಗದಲ್ಲಿ ಹಮ್ಮಿಕೊಂಡಿರುವ ವಿಚಾರ ಸಂಕಿರಣವನ್ನು ಹಿರಿಯ ಸಾಹಿತಿ ಬಾಬು ಭಂಡಾರಿಗಲ್ ಉದ್ಘಾಟಿಸಲಿದ್ದು, ಅಧ್ಯಕ್ಷತೆಯನ್ನು ತಾವು ವಹಿಸಿಕೊಳ್ಳುವುದಾಗಿ ತಿಳಿಸಿದ ಅವರು, ಡಾಕ್ಟರ್ ಸಿದ್ದಲಿಂಗಯ್ಯ ಬದುಕು ಬರಹ ಕುರಿತು ಯುವ ಕವಿ ವ್ಯಂಗ್ಯಚಿತ್ರಕಾರ ಈರಣ್ಣ ಬೆಂಗಾಲಿ ಮಾತನಾಡಲಿದ್ದು, ಡಾಕ್ಟರ್ ಸಿದ್ದಲಿಂಗಯ್ಯ ಅವರ ಸಾಮಾಜಿಕ ಹೋರಾಟಗಳು ಡಾಕ್ಟರ್ ಸಿದ್ದಲಿಂಗಯ್ಯ ಅವರ ಸಾಮಾಜಿಕ ಹೋರಾಟಗಳು ಹಾಗೂ ಸಾಂಸ್ಕೃತಿಕ ಕೊಡುಗೆಗಳ ಕುರಿತು ಪತ್ರಕರ್ತ ಅಣ್ಣಪ್ಪ ಮೇಟಿ ಉಪನ್ಯಾಸ ನೀಡಲಿದ್ದಾರೆ ಎಂದರು.
ಡಾಕ್ಟರ್ ಸಿದ್ಧಲಿಂಗ ಅವರ ಅವರ ಬದುಕು ಮತ್ತು ಬರಹ, ಸಾ ಅವರ ಸಾಮಾಜಿಕ ಹೋರಾಟಗಳು ಮತ್ತು ಸಾಂಸ್ಕೃತಿಕ ಕೊಡುಗೆಗಳು, ಇದು ಉಪನ್ಯಾಸ ಕಾರ್ಯಕ್ರಮ ಇರುತ್ತದೆ. ಆದ್ದರಿಂದ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಬಾಬು ಬಂಡರಗಲ್, ಹಿರಿಯ ಸಾಹಿತಿಗಳು, ರಾಯಚೂರು. ಅದೇ ರೀತಿ ಈ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ಶ್ರೀ ಜಿಂದಪ್ಪ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಎಸ್ ಸಿ ಎಸ್ ಸಮನ್ವಯ ಸಮಿತಿ, ಜಿಲ್ಲಾ ಘಟಕ, ರಾಯಚೂರು. ಇದು ಈಗ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ಕೃಷ್ಣ ಶಾವಂತಗೇರ, ಅಧ್ಯಕ್ಷರು, ಜಿಲ್ಲಾ ಸರ್ಕಾರಿ ನೌಕರ ಸಂಘ, ರಾಯಚೂರು. ಶ್ರೀ ಮಾಂತೇಶ್ ಬಿರಾದಾರ್, ಶಿಕ್ಷಕರು, ನಿಕಟಪೂರ್ವ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ, ರಾಯಚೂರು. ಇಮ ಇಮರುದ್ದೀನ್ ಮಾಳಿಗಿರಿ, ಹಿರಿಯ ಸಾಹಿತಿಗಳು, ರಾಯಚೂರು. ದೇವರಾಜ್ ಲಿಂಗಂ, ಪ್ರಗತಿಪರ ಚಿಂತಕರು, ಸಮಾಜ ನಾಯಕ, ರಾಯಚೂರು. ಅದೇ ರೀತಿಯಾಗಿ ಶ್ರೀ ತಾಯರಾಜ್ ಪಣಸಿಕಾಳ್, ದಲಿತ ಸಾಹಿತ್ಯ ಪರಿಷತ್ತು, ರಾಯಚೂರು. ಕೆ ಜಿ ವೀರೇಶ್, ಅಧ್ಯಕ್ಷರು, ಜಿಲ್ಲಾ ಸೌಹಾರ್ದ ಕರ್ನಾಟಕ ಸೇವಾ, ರಾಯಚೂರು. ಬಿ ಬಸವರಾಜ ನಾಯಕ್, ದೈಹಿಕ ಶಿಕ್ಷಕರು, ಸರ್ಕಾರ ಪ್ರೌಢಶಾಲೆ, ಮಾಳಗಿರಿ. ಪ್ರಾಸ್ತಾವಿಕ ನುಡಿ ಆಡು ಉಪಸ್ಥಿತರು ಬಶೀರ್ ಅಹಮದ್ ಹೊಸಮನಿ, ಅಧ್ಯಕ್ಷರು, ಹೊಸಮನಿ ಪ್ರಕಾಶ್, ರಾಯಚೂರು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ನಿರೂಪಣೆಯಾಗಿ ನಮ್ಮ ಶಿವ ಶಿಕ್ಷಕರನ್ನು ನಿರೂಪಿಸಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಈ ವಿಷಯ ಮಂಡನೆಯನ್ನು ಶ್ರೀ ಈರಣ್ಣ ಬೆಂಗಲ್, ಯುವ ಕವಿ ಯುವ ಕವಿ ಮತ್ತು ವ್ಯಂಗ್ಯ ಚಿತ್ರಕಾರರು, ರಾಯಚೂರು ಇವರು. ಮತ್ತು ವಿಷಯ ಅವರ ಬದುಕು ಮತ್ತು ಬರಹ, ಅದೇ ಡಾಕ್ಟರ್ ಸಿದ್ಧಲಿಂಗ ಅವರ ಬಗ್ಗೆ. ಡಾಕ್ಟರ್ ಸಿದ್ಧಲಿಂಗ ಬಗ್ಗೆ ಅವರ ಸಾಮಾಜಿಕ ಹೋರಾಟಗಳು ಹಾಗೂ ಸಾಂಸ್ಕೃತಿಕ ಕೊಡುಗೆಗಳ ಉಪನ್ಯಾಸಕರಾಗಿ ಅಪ್ಪಣ್ಣ ಮೇಟಿಗೌಡ, ಅಣ್ಣ ಅಣ್ಣಪ್ಪ ಮೇಟಿಗೌಡ, ಪ್ರಧಾನ ಸಂಪಾದಕರು, ಸಂಧ್ಯಾವಾಣಿ ಹಾಗೂ ಭಕ್ತನಾಡು ಪತ್ರಿಕಾ, ರಾಯಚೂರು. ಇವರು ಇವರ ನಮ್ಮ ಡಾಕ್ಟರ್ ಸಿದ್ಧಲಿಂಗ ಬಗ್ಗೆ ಉಪನ್ಯಾಸವನ್ನು ನೀಡಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಎಸ್ ಎಸ್ ಸಮಾಜದ ಪದಾಧಿಕಾರಿಗಳು ಮತ್ತು ಜಿಲ್ಲೆಯಿಂದ ಎಲ್ಲರೂ ಇದರಲ್ಲಿ ಭಾಗವಹಿಸ್ತಾರೆ ಅಂತ ನಾವು ತಮ್ಮಲ್ಲಿ ಕಳಿಸುತ್ತೇವೆ. ನಮ್ಮ ಈ ಕಾರ್ಯಕ್ರಮವನ್ನು ತಮ್ಮ ಎಲ್ಲರೂ ತಾವೆಲ್ಲರೂ ಪತ್ರಿಕೆಯಲ್ಲಿ ಪ್ರಚಾರ ಮಾಡಬೇಕಂತ ತಮ್ಮಲ್ಲಿ.
ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಕೃಷ್ಣ ಶಾವಂತಗೇರ, ನಿಕಟಪೂರ್ವ ಪ್ರಧಾನ ಕಾರ್ಯದರ್ಶಿ ಮಹಾಂತೇಶ್ ಬಿರಾದರ, ದಲಿತ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷ ತಾಯರಾಜು ಸೇರಿದಂತೆ ಹಲವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಸರ್ಕಾರಿ ನೌಕರರ ಎಸ್ಸಿ ಎಸ್ಟಿ ಸಮನ್ವಯ ಸಮಿತಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಂತೋಷ ನಂದಿನಿ, ತಾಲೂಕು ಅಧ್ಯಕ್ಷ ರಾಘವೇಂದ್ರ, ಹೊಸಮನಿ ಪ್ರಕಾಶನದ ಅಧ್ಯಕ್ಷ ಬಶೀರ್ ಅಹಮದ್, ರುದ್ರಯ್ಯ ಗುಣಾರಿ ಪತ್ರಿಕಾಗೋಷ್ಠಿಯಲ್ಲಿ ಇದ್ದರು.
ಕೆ ಸೂಗಪ್ಪ ಟವರ್ಸ್ನ ತೃಪ್ತಿ ಡಯೋಕೇರ್ನಲ್ಲಿ ಬೃಹತ್ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸುವ ಮೂಲಕ ವೈದ್ಯರಾದ ಡಾಕ್ಟರ್ ರಾಮಕೃಷ್ಣ ಎಂಆರ್ ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು.
ಹುಟ್ಟುಹಬ್ಬದ ಅಂಗವಾಗಿ ಡಯಾಕೇರ್ ಅನ್ನು ವಿಶೇಷವಾಗಿ ಅಲಂಕರಿಸಲಾಗಿತ್ತು. ವೈದ್ಯರನ್ನು ಸಡಗರ ಸಂಭ್ರಮದಿಂದ ಅಭಿಮಾನಿಗಳು ಆತ್ಮೀಯವಾಗಿ ಸ್ವಾಗತಿಸಿ ನಂತರ ಕೇಕ್ ಕತ್ತರಿಸಿ ಸಂಭ್ರಮಿಸಲಾಯಿತು. ನಂತರ ಅವರ ಅಭಿಮಾನಿಗಳು, ಹಿತೈಷಿಗಳು ಅಪಾರ ಸಂಖ್ಯೆಯಲ್ಲಿ ಆಗಮಿಸಿ ಡಾಕ್ಟರ್ ರಾಮಕೃಷ್ಣ ದಂಪತಿಗಳಿಗೆ ಬೃಹತ್ ಹಾರವನ್ನು ಹಾಕಿ ಶುಭ ಕೋರಿದರಲ್ಲದೆ ಅನೇಕರು ವೈಯಕ್ತಿಕವಾಗಿ ಹೂಗುಚ್ಛ ನೀಡುವುದರ ಮೂಲಕ ಜನ್ಮದಿನದ ಸಂಭ್ರಮದಲ್ಲಿ ಪಾಲ್ಗೊಂಡರು.
ನಿಂತಿನ ಸ್ವಲ್ಪ ನಿಂತ್.
ಎಲ್ಲರ ಕೈ ಇಡ್ರಿ.
ಇದೇ ಸಂಭ್ರಮದಲ್ಲಿ ಎಪ್ಪತ್ತೈದಕ್ಕೂ ಹೆಚ್ಚು ಅವರ ಅಭಿಮಾನಿಗಳು ಸ್ವಯಂ ಪ್ರೇರಿತ ರಕ್ತದಾನ ಮಾಡಿ ಅಭಿಮಾನ ಮೆರೆದರು. ರಕ್ತದಾನ ಶಿಬಿರವನ್ನು ಭಾರತೀಯ ವೈದ್ಯಕೀಯ ಸಂಘದ ರಕ್ತ ಭಂಡಾರದವರು ಸಹಯೋಗ ನೀಡಿದರು. ಈ ಸಂದರ್ಭದಲ್ಲಿ ವೈದ್ಯರಾದ ರಾಮಕೃಷ್ಣ ಎಂಆರ್ ಅವರ ಧರ್ಮಪತ್ನಿ ತೃಪ್ತಿ, ಐಎಂಎ ರಕ್ತ ಭಂಡಾರದ ವೈದ್ಯಾಧಿಕಾರಿ ಡಾಕ್ಟರ್ ಮಲ್ಲಿಕಾ ಬಿರಾದರ್, ರಂಜಿತಾ ದಂಡೋರ, ಜೇಮ್ಸ್ ಮಂಜರ್ಲಾ, ಸೂರಿ, ಆಂಜನೇಯ ಗುಂಜಳ್ಳಿ, ವೀರೇಶ್ ಗೋನಾಳ, ಭೀಮೇಶ್ ತುಂಟಾಪುರ, ಜಕ್ರಪ್ಪ ಹಂಚಿನಾಳ, ವಿಜಯ್ ದಿನ್ನಿ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳ ಬಳಗ ಭಾಗವಹಿಸಿತ್ತು.
ಸಿಂಧನೂರು ನಗರದ ಪಿಡಬ್ಲ್ಯೂಡಿ ಕ್ಯಾಂಪ್ನಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಹಾಗೂ ಮಹಾತ್ಮ ಗಾಂಧಿ ಪುತ್ಥಳಿ ಸೇರಿದಂತೆ ಪ್ರಮುಖ ವೃತ್ತಗಳಿಗೆ ಪೂಜ್ಯರು ಮಾಲಾರ್ಪಣೆ ಮಾಡುವ ಮೂಲಕ ಗೌರವ ಸಲ್ಲಿಸಿದರು.
ಜೈ ಭಾರತ್ ಮಾತಾ ಸೇವಾ ಸಮಿತಿ ನವದೆಹಲಿ ವತಿಯಿಂದ ತಮಿಳುನಾಡಿನ ಗೋಸ್ವಾಮಿ ಮಾಧವ ಸತ್ಸಂಗ ಹಾಲ್ನಲ್ಲಿ ಪರಮಪೂಜ್ಯ ಶ್ರೀ ಹವಾ ಮಲ್ಲಿನಾಥ ಮಹಾರಾಜ ನಿರಗುಡಿ ಸಾನ್ನಿಧ್ಯದಲ್ಲಿ ಅಮರ ಬಲಿದಾನ ದಿವಸವನ್ನು ಹಮ್ಮಿಕೊಳ್ಳಲಾಯಿತು. ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿ ತಮ್ಮ ಜೀವವನ್ನು ತ್ಯಾಗ ಮಾಡಿದ ಭಗತ್ ಸಿಂಗ್, ಸುಖದೇವ್, ರಾಜಗುರು, ಸುಭಾಷ್ ಚಂದ್ರ ಬೋಸ್, ಚಂದ್ರಶೇಖರ್ ಆಜಾದ್, ಅಶ್ಫಾಕುಲ್ಲಾ ಖಾನ್, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ವೀರ ಸಾವರ್ಕರ್, ಉಧಮ ಸಿಂಗ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ವಾಸುದೇವ್ ಬಲವಂತರಾವ್ ಫಡಕೆ ಸೇರಿದಂತೆ ಸಾವಿರಾರು ವೀರ ಸ್ವಾತಂತ್ರ್ಯ ಹೋರಾಟಗಾರರನ್ನು ರಾಜಕೀಯ ಪಕ್ಷಗಳು ಜನರಿಂದ ಮರೆಮಾಚುತ್ತಿವೆ. ಆದರೆ ಶ್ರೀ ಹವಾ ಮಲ್ಲಿನಾಥ ಮಹಾರಾಜರು ಹೋರಾಟಗಾರರ ಬಲಿದಾನ ದಿನವನ್ನು ಆಚರಣೆ ಮಾಡುವ ಮೂಲಕ ಜನರ ಮನಸ್ಸಿನಲ್ಲಿ ಉಳಿಯುವಂತೆ ಮಾಡುತ್ತಿದ್ದಾರೆ ಎಂದು ಹೇಳಿದರು.
ಎದುರು ಬರ್ಲಿ ಬಸ್ಸಾಗ, ಎದುರು ಬರ್ಲಿ.
बोला भारत माता की, बोला भारत माता की,
हवा मल्लिनाथ महाराज की, हवा मल्लिनाथ महाराज की.
ಏನು ಇವತ್ತಿನ ದಿವಸ ಜೈ ಭಾರತ್ ಮಾತಾ ಸೇವಾ ಸಮಿತಿಯ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷ ಆಗಿರುವಂಥ ಪರಮ ಪೂಜ್ಯ ಹವಾ ಮಲ್ಲಿನಾಥ್ ಮಹಾರಾಜರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತು ರಾಜ್ಗುರು ಸುಖದೇವ್ ಭಗತ್ ಸಿಂಗ್ ಅವರ ಒಂದು ಅಮರ ಬಲಿದಾನ ದಿವಸವನ್ನ ಏನಪ್ಪಾ ಅಂದ್ರೆ ಇವತ್ತು ತಮಿಳುನಾಡಿನ ರಾಮೇಶ್ವರಂನಲ್ಲಿ ಒಂದು ಏರ್ಪಾಡನ್ನ ಮಾಡಿದ್ದಾರೆ. ಅದರ ಅಂಗವಾಗಿ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಭಾರತ್ ಮಾತಾ ದೇವಸ್ಥಾನದಿಂದ ಒಂದು ದೇಶಭಕ್ತಿ ಯಾತ್ರೆ ಅಲ್ಲಿಂದ ಹೊರಡಿ ಇವತ್ತು ಏನಪ್ಪಾ ಅಂದ್ರೆ ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಸಿಂಧೂರ್ ಮಾರ್ಗವಾಗಿ ಇವಾಗ ಬಂದು ತಲುಪಿದೆ. ಇದೇ ರೀತಿ ಸುಮಾರು ಇದು ಅಮರ್ ಬಲಿದಾನ ದಿವಸ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನವದೆಹಲಿಯ ತಾಲ್ ಕಟೋರ ಇಂಡಿಯಾ ಸ್ಟೇಡಿಯಂನಲ್ಲಿ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಾಕಿಸ್ತಾನ್ ಬಾರ್ಡರ್ ಅಥವಾ ಪಂಜಾಬ್ನ ಕಟ್ಕರ್ ಕಲಾನ್ ಅಂತಕ್ಕಂಥಲ್ಲಿ ಸಹ ಒಂದು ಅಮರ ಬಲಿದಾನ ದಿವಸವನ್ನು ಮಾಡಿದ್ರು. ಅದಲ್ಲದೆ ಈ ಬಾರಿ ತಮಿಳುನಾಡಿನಲ್ಲಿ ಪರಮ ಪೂಜ್ಯ ಹವಾ ಮಲ್ಲಿನಾಥ್ ಮಹಾರಾಜರು ಇವತ್ತು ಮಾಡಲು ನಿರ್ಧರಿಸಿ ಸಹಸ್ರಾರು ಸಾವಿರಾರು ಒಂದೇನಪ್ಪ ಅಂದ್ರೆ ದೇಶಭಕ್ತರನ್ನ ಕರ್ಕೊಂಡು ಇವತ್ತು ಅಲ್ಲಿಗೆ ಹೋಗಿ ಇವತ್ತು ಏನಪ್ಪಾ ಅಂದ್ರೆ ಯಾಕೆ ಅವರು ಅವರು ಎಲ್ಲ ಇವತ್ತು ಬಲಿದಾನ ದಿನ ಆಗಿರ್ಬೋದು, ಜಯಂತಿಗಳನ್ನು ಯಾಕೆ ಮಾಡ್ತಾರೆ ಅಂತ ಕೇಳಿದ್ರೆ ಈ ದೇಶಕ್ಕಾಗಿ ಇಳಿ ವಯಸ್ಸಿನಲ್ಲೇ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ಒಂದು ಸ್ವಾತಂತ್ರ್ಯವನ್ನು ಕೊಡಿಸಿದ್ದಾರೆ. ಅಂಥವ್ರನ್ನ ಗೌರವಿಸಬೇಕು, ನಮಿಸ್ಬೇಕು ಅಂತಕ್ಕಂಥ ಉದ್ದೇಶ ಎಲ್ಲರಲ್ಲಿಯೂ ಸಹ ದೇಶಾಭಿಮಾನ, ರಾಷ್ಟ್ರಾಭಿಮಾನ ಬಿತ್ತಕ್ಕಂಥ ಕೆಲಸ ಪರಮ ಪೂಜ್ಯ ಹವಾ ಮಲ್ಲಿನಾಥ್ ಮಹಾರಾಜರು ಸತತವಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಅದರ ಅಂಗವಾಗಿ ಇವತ್ತು ನಾವಿಲ್ಲಿ ಏನಪ್ಪಾ ಅಂದ್ರೆ ಸಿಂಧೂರು ತಲುಪ್ತಾ ಇದ್ವಿ.
ಈ ಕಾರ್ಯಕ್ರಮಕ್ಕೆ ಜೈ ಭಾರತ ಮಾತಾ ಸೇವಾ ಸಮಿತಿ ನವದೆಹಲಿ ರಾಷ್ಟ್ರೀಯ ಸಂಸ್ಥಾಪಕರಾದ ಪರಮಪೂಜ್ಯ ಶ್ರೀ ಹವಾ ಮಲ್ಲಿನಾಥ ಮಹಾರಾಜ ನಿರಗುಡಿಯವರು ಸಿಂಧನೂರು ನಗರಕ್ಕೆ ಸುಮಾರು ಹನ್ನೊಂದು ಮೂವತ್ತಕ್ಕೆ ಆಗಮಿಸಿದರು. ನೂರಾರು ಸಂಖ್ಯೆಯಲ್ಲಿ ಪೂಜ್ಯರನ್ನು ಭಕ್ತರು ಬರಮಾಡಿಕೊಂಡರು. ಮೆರವಣಿಗೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಜಯ ಕರ್ನಾಟಕ ಸಂಘದ ಜಿಲ್ಲಾ ಕಾರ್ಯಾಧ್ಯಕ್ಷ ಬಸವರಾಜ್ ಬಡಿಗೇರ್ ಇವರ ಅಧ್ಯಕ್ಷತೆಯಲ್ಲಿ ಮೆರವಣಿಗೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ H N Badiger, B N Yaradihal, Rajendra Kumar ಸೇರಿದಂತೆ ನೂರಾರು ಭಕ್ತರು ಮೆರವಣಿಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಿರ್ಜನ ಪ್ರದೇಶದಲ್ಲಿ ವೃದ್ಧೆಯೊಬ್ಬರನ್ನು ಕೊಲೆ ಮಾಡಿರುವ ಘಟನೆ ನಗರದ ರೈಲ್ವೆ ಸ್ಟೇಷನ್ ರಸ್ತೆಯ ಗುಡ್ಶೆಡ್ ಪ್ರದೇಶದಲ್ಲಿ ನಡೆದಿದೆ.
ಅಂದಾಜು ಎಪ್ಪತ್ತು ವರ್ಷ ವಯೋವೃದ್ಧೆಯನ್ನು ದುಷ್ಕರ್ಮಿಗಳು ಮಾರಕಾಸ್ತ್ರಗಳಿಂದ ಹೊಡೆದು ಕೊಲೆ ಮಾಡಿದ್ದಾರೆ ಎಂದು ಹೇಳಲಾಗುತ್ತಿದೆ. ಘಟನಾ ಸ್ಥಳಕ್ಕೆ ಪಶ್ಚಿಮ ಪೊಲೀಸ್ ಠಾಣೆಯ ಪೊಲೀಸರು ತೆರಳಿ ಮಾಹಿತಿ ಸಂಗ್ರಹಿಸುತ್ತಿದ್ದಾರೆ.
ఆగు. ఆగరాజు, ఆగు. ఇద్దరు కూడా అక్కడ అదే పట్టుకురా, ఆది సైడ్ పట్టుకురా.
ಕೊಲೆಯಾದ ಮಹಿಳೆಯ ಹೆಸರು ಹಾಗೂ ಕಾರಣ ತಿಳಿದು ಬಂದಿಲ್ಲ. ಶವವನ್ನು ಆಸ್ಪತ್ರೆಗೆ ರವಾನಿಸಲಾಗಿದೆ ಎಂದು ಗೊತ್ತಾಗಿದೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ಅಮೋಘ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.